ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಿಷ್ಕಿಂಧಾಕಾಂಡದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಕಪಿಗಳೆಲ್ಲರೂ ಸೀತಾಮಾತೆಯನ್ನು ಕಾಣದೆ ಅವಧಿಯೂ ಮುಗಿದು ಹೋಗುತ್ತಿರುವಾಗ ಲವಣ ಸಮುದ್ರದ ತೀರದಲ್ಲಿ ದರ್ಬೆಗಳನ್ನು ಹಾಸಿ ನಿರಶನ ವ್ರತವನ್ನು ಕೈಗೊಂಡು ಇನ್ನೇನು ಪ್ರಾಣಗಳನ್ನೇ ಬಿಡಬೇಕೆಂದಿರುವಾಗ ಸಂಪಾತಿಯ ದರ್ಶನವಾಗುತ್ತದೆ. ಆ ದೊಡ್ಡ ಗೃಧ್ರವನ್ನು ಕಂಡು ಅವರೆಲ್ಲರೂ ಮರಣವೇ ಸನ್ನಿಹಿತವಾಯಿತೆಂದು ಹೆದರುತ್ತಾರೆ. ಅಂಗದನು ಧೈರ್ಯ ತಂದುಕೊಂಡು ಆ ಸಂದರ್ಭದಲ್ಲಿ ಜಟಾಯುವು ಮಾಡಿದ ರಾಮಕಾರ್ಯವನ್ನು ನೆನೆದು ಹೇಳುತ್ತಾನೆ. ಸೋದರನಾದ ಜಟಾಯುವಿನ ಸಾಹಸವನ್ನು ಕೇಳಿದ ಅಣ್ಣನಾದ ಆ ದೊಡ್ಡ ಗೃಧ್ರ ಸಂಪಾತಿಯು ಆ ವಾನರರೆಲ್ಲರಿಗೂ ಸಹಾಯ ಮಾಡಲು ಬಯಸಿ ತನ್ನ ಹಿಂದಿನ ವೃತ್ತಾಂತವೆಲ್ಲವನ್ನೂ ತಿಳಿಸಿ ಅಲ್ಲಿಂದ ನೂರು ಯೋಜನ ದೂರದಲ್ಲಿ ಸಮುದ್ರದ ಆಚೆಯ ತೀರದ ದ್ವೀಪದ ಲಂಕೆಯಲ್ಲಿ ಸೀತೆಯು ರಾವಣನ ಬಂಧನದಲ್ಲಿ ಇರುವುದನ್ನು ತಿಳಿಸಿ ಹೇಳುತ್ತದೆ. ನೂರು ಯೋಜನ ಸಮುದ್ರವನ್ನು ಹಾರಿ ದಾಟಬಲ್ಲ ಮಹಾವೀರನಾದ ಪ್ರಜ್ಞಾಶಾಲಿಯೇ ಶ್ರೀರಾಮನ ಈ ಕಾರ್ಯವನ್ನು ಮಾಡಬಲ್ಲನು. ಈ ವಿಚಾರವನ್ನು ತಿಳಿಸಿದ ಸಂಪಾತಿ ಮುಂದುವರಿಸಿ ಹೇಳುತ್ತದೆ, ನನ್ನನ್ನು ನೋಡಿ ನೀವು ಧೈರ್ಯ ತಳೆಯಿರಿ, ನಿರಾಶರಾಗಬೇಡಿರಿ. ಶ್ರೀರಾಮನ ಕೃಪೆಯಿಂದ ನನ್ನ ಶರೀರ ಹೇಗಾಗಿದೆ ನೋಡಿ. ರೆಕ್ಕೆಗಳಿಲ್ಲದ ಶರೀರ ಈಗ ರೆಕ್ಕೆಗಳು ಮೂಡಿ ಸುಂದರವಾಗಿವೆ. ಅವನ ಕೇವಲ ನಾಮಸ್ಮರಣೆಯಿಂದಲೇ ಪಾಪಗಳು ತೊಲಗಿ ಅಪಾರ ಭವಸಾಗರವನ್ನು ದಾಟಬಹುದು. ಅಂತಹ ಮೂಲ ಪುರುಷನ ದೂತರು ನೀವು. ಆದ್ದರಿಂದ ಹೇಡಿತನವನ್ನು ತೊರೆದು ಹೃದಯದಲ್ಲಿ ಶ್ರೀರಾಮನನ್ನು ಧರಿಸಿಟ್ಟುಕೊಂಡು ಕಾರ್ಯಪ್ರವೃತ್ತರಾಗಿರಿ. ಕಾಕಭುಷುಂಡಿಯವರು ಹೇಳುತ್ತಾರೆ, ಎಲೈ ಖಗರಾಜ, ಈ ಗರುಡನನ್ನು ಕುರಿತು ಹೇಳುತ್ತಿರುವುದು. ಸಂಪಾತಿಯು ಹೀಗೆ ಹೇಳಿ ಹೊಸ ರೆಕ್ಕೆಗಳಿಂದ ಹಾರಿ ಹೋದನು. ಆಗ ವಾನರರಿಗೆ ಅತ್ಯಂತ ವಿಸ್ಮಯವಾಯಿತು. ಆಗ ಎಲ್ಲರೂ ತಮ್ಮ ತಮ್ಮ ಪರಾಕ್ರಮವನ್ನು ಹೇಳಿಕೊಂಡರು. ಆದರೆ ಸಮುದ್ರವನ್ನು ದಾಟಲು ತಮ್ಮ ಸಂದೇಹವನ್ನು ಪ್ರಕಟಿಸಿದರು. ಆಗ ವೃಕ್ಷರಾಜ ಜಾಂಬವಂತರು ಹೇಳತೊಡಗಿದರು, ನಾನೀಗ ಮುದುಕನಾಗಿ ಬಿಟ್ಟಿದ್ದೇನೆ. ಶರೀರದಲ್ಲಿ ಮೊದಲಿನ ಕಸುವು ಲೇಷವೂ ಇಲ್ಲ. ಖರಾರಿಯಾದ ಶ್ರೀರಾಮನು ವಾಮನಾವತಾರವೆತ್ತಿದಾಗ ನಾನು ಯುವಕನಾಗಿದ್ದೆ. ನನ್ನಲ್ಲಿ ತುಂಬಾ ಶಕ್ತಿಯಿತ್ತು. ಬಲಿಚಕ್ರವರ್ತಿಯನ್ನು ಬಂಧಿಸುವಾಗ ವಾಮನನು ತ್ರಿವಿಕ್ರಮನಾದಾಗಿನ ಆ ವಿರಾಟ್ ರೂಪವನ್ನು ಯಾರೂ ವರ್ಣಿಸಲಾರರು. ಆದರೆ ನಾನು ಎರಡೇ ಗಳಿಗೆಯಲ್ಲಿ ಆ ವಿರಾಟ್ ರೂಪಕ್ಕೆ ಏಳು ಪ್ರದಕ್ಷಿಣೆ ಮಾಡಿರುವೆನು.
ಆಗ ಅಂಗದನು ಹೇಳುತ್ತಾನೆ, ನಾನು ಸಮುದ್ರವನ್ನು ದಾಟಿಯೇನೋ ಹೋಗಬಲ್ಲೆ, ಆದರೆ ಮರಳಿ ಬರುವ ಭರವಸೆ ನನಗಿಲ್ಲ. ಜಾಂಬವಂತರು ಹೇಳಿದರು, ಅಂಗದ, ನೀನು ಎಲ್ಲ ರೀತಿಯಿಂದಲೂ ಯೋಗ್ಯನಾಗಿರುವೆ, ಆದರೆ ನೀನು ಎಲ್ಲರ ಮುಖಂಡ, ಆದ್ದರಿಂದ ನಿನ್ನನ್ನು ಹೇಗೆ ಕಳಿಸುವುದು? ಅನಂತರ ವೃಕ್ಷರಾಜ ಜಾಂಬವಂತರು ಹನುಮಂತನ ಬಳಿ ಇಂತೆಂದರು, ಆಂಜನೇಯ, ನೀನು ಮಹಾಬಲಶಾಲಿಯು, ಹೀಗೆ ಮೌನವಾಗಿ ಏಕೆ ಕುಳಿತಿರುವೆ? ನೀನು ಪವನ ತನಯ, ಬಲದಲ್ಲಿ ಅವನಿಗೆ ಅಂದರೆ ಪವನನಿಗೆ ಸಮಾನನು, ವಾಯುದೇವರಿಗೆ ಸಮಾನನು. ನೀನು ಬುದ್ಧಿ ವಿವೇಕ ವಿಜ್ಞಾನಗಳ ನಿಧಿಯಾಗಿರುವೆ. ಅಯ್ಯ, ನಿನ್ನ ಕೈಯಿಂದಾಗದ ಕೆಲಸ ಈ ವಿಶ್ವದಲ್ಲಿ ಯಾವುದಿದೆ? ಶ್ರೀರಾಮಚಂದ್ರನ ಕಾರ್ಯಕ್ಕಾಗಿಯೇ ನಿನ್ನ ಅವತಾರವಾಗಿರುವುದು. ಇದನ್ನು ಕೇಳುತ್ತಲೇ ಹನುಮಂತನು ಪರ್ವತದಂತೆ ವಿಶಾಲ ಕಾಯನಾದನು. ಅವನ ಶರೀರವು ಸ್ವರ್ಣ ವರ್ಣದ ಅದ್ಭುತ ತೇಜಸ್ಸಿನಿಂದ ಕಂಗೊಳಿಸುತ್ತಿದೆ. ಅವನು ಮತ್ತೊಂದು ಮೇರು ಪರ್ವತವೋ ಎಂಬಂತೆ ಭಾಸವಾಗುತ್ತಿದ್ದನು. ಹನುಮಂತನು ಮತ್ತೆ ಮತ್ತೆ ಸಿಂಹನಾದಗೈದು ನುಡಿದನು, ನಾನು ಈ ಲವಣ ಸಮುದ್ರವನ್ನು ಲೀಲಾಜಾಲವಾಗಿ ಹಾರಬಲ್ಲೆನು. ರಾವಣನನ್ನು ಪರಿವಾರ ಸಹಿತ ಕೊಂದು ತ್ರಿಕೂಟ ಪರ್ವತವನ್ನೇ ಕಿತ್ತು ಇಲ್ಲಿಗೆ ತರುತ್ತೇನೆ. ಜಾಂಬವಂತರೇ, ಈಗ ನಾನು ಏನು ಮಾಡಬೇಕೆಂದು ಸೂಚಿಸಿರಿ. ಆಗ ಜಾಂಬವಂತರು ಹೇಳಿದರು, ಅಯ್ಯ, ನೀನು ಹೋಗಿ ಸೀತಾದೇವಿಯನ್ನು ಕಂಡು ಬಂದು ಬಿಡು. ನೀನು ಇಷ್ಟು ಮಾಡಿದರೆ ಸಾಕು. ಆಕೆಯ ಸುದ್ದಿ ತಿಳಿಸು. ಅನಂತರ ರಾಜೀವನಯನ ಶ್ರೀರಾಮಚಂದ್ರನು ತನ್ನ ಭುಜಬಲದಿಂದ ರಾಕ್ಷಸರನ್ನು ಸಂಹರಿಸಿ ಸೀತೆಯನ್ನು ಕರೆತರುವನು. ಲೀಲೆಗಾಗಿ ಮಾತ್ರ ಶ್ರೀರಾಮನೊಡನೆ ವಾನರ ಸೈನ್ಯವು ಬೇಕು ಅಷ್ಟೇ. ವಾನರ ಸೈನ್ಯವನ್ನು ಜೊತೆಗೆ ಕರೆದುಕೊಂಡು ಹೋಗಿ ಶ್ರೀರಾಮಚಂದ್ರನು ರಾಕ್ಷಸರನ್ನು ಸಂಹರಿಸಿ ಸೀತೆಯನ್ನು ಕರೆದುಕೊಂಡು ಬರುವನು. ಆಗ ದೇವತೆಗಳು, ನಾರದಾದಿ ಮಹರ್ಷಿಗಳು ಮೂರ್ಲೋಕಗಳನ್ನು ಪವಿತ್ರವಾಗಿಸುವ ಭಗವಂತನ ವೈಭವವನ್ನು ಕೊಂಡಾಡುವರು. ಅದನ್ನು ಶ್ರವಣಿಸಿ, ಕೀರ್ತಿಸಿ, ಅರ್ಥೈಸಿ ಮನುಷ್ಯರು ಪರಮ ಪದವನ್ನು ಪಡೆಯುವರು. ಶ್ರೀ ರಘುವೀರನ ಚರಣ ಕಮಲಗಳಲ್ಲಿ ವಿಹರಿಸುವ ಭ್ರಮರದಂತಿರುವ ತುಳಸೀದಾಸರು ಆ ಗುಣಗಳನ್ನು ಹಾಡುತ್ತಿರುತ್ತಾರೆ. ಶ್ರೀ ರಘುನಾಥನ ಕೀರ್ತಿಯು ಜನನ ಮರಣ ರೂಪಿ ಭವರೋಗಕ್ಕೆ ಅಮೋಘವಾದ ದಿವ್ಯೌಷಧ.
ಇದನ್ನು ಶ್ರದ್ಧೆಯಿಂದ ಕೇಳಿದ ಸ್ತ್ರೀ ಪುರುಷರೆಲ್ಲರ ಮನೋರಥಗಳನ್ನು ತ್ರಿಶಿರಾರಿಯಾದ ಶ್ರೀರಾಮನು ಈಡೇರಿಸುವನು. ನೀಲೋತ್ಪಲ ಶ್ಯಾಮ ಸುಂದರ ಗಾತ್ರನು, ಕೋಟಿ ಮನ್ಮಥರಿಗೂ ಕೂಡ ಮೀರಿದ ಮನೋಹರ ಶೋಭಾಮೂರ್ತಿಯು, ಯಾರ ನಾಮವು ಪಾಪಗಳೆಂಬ ಪಕ್ಷಿಗಳನ್ನು ಕೊಲ್ಲುವ ಬೇಡನಂತಿಹುದು, ಅಂತಹ ಶ್ರೀರಾಮಚಂದ್ರನ ಪಾವನ ಗುಣಗಳನ್ನು ನಿರಂತರವಾಗಿ ಅಗತ್ಯವಾಗಿ ಶ್ರವಣಿಸಬೇಕು. ಇತಿ ಶ್ರೀಮದ್ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಚತುರ್ಥ ಸೋಪಾನ ಸಮಾಪ್ತಃ. ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಕಿಷ್ಕಿಂಧಾ ಕಾಂಡವೆಂಬ ನಾಲ್ಕನೆಯ ಸೋಪಾನವು ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.